ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತು ಪ್ರೇಮ್ ಜೋಡಿಯಲ್ಲಿ ಮತ್ತೆ ಸಿನಿಮಾ ಬರ್ತಿದೆ ಎಂದಾಗ ಕೋಟ್ಯಾಂತರ ಸಂಖ್ಯೆಯ ಅಭಿಮಾನಿ ಬಳಗ ಸಂಭ್ರಮಿಸಿದ್ದರು. ಆದಷ್ಟು ಬೇಗ ಈ ಸಿನಿಮಾ ಬರಲಿ ಎಂದು ಕಾಯ್ತಿದ್ದಾರೆ. ಕರಿಯ ರೀತಿಯಲ್ಲೇ ಇನ್ನೊಂದು ಸೂಪರ್ ಹಿಟ್ ಸಿನಿಮಾ ಕೊಡ್ತಾರೆ ಎಂಬ ಆಸೆ ಅಭಿಮಾನಿಗಳಲ್ಲಿ ಹೆಚ್ಚಾಗಿದೆ. ಇನ್ನು ಈ ಆಸೆಯನ್ನ ಮತ್ತಷ್ಟು ಹೆಚ್ಚಿಸಿದ್ದು ಪ್ರೇಮ್ ಮಡದಿ ರಕ್ಷಿತಾ ಪ್ರೇಮ್. ಟಿವಿ ಶೋ ಒಂದರಲ್ಲಿ ಈ ಬಗ್ಗೆ ಮಾತನಾಡಿದ್ದ ರಕ್ಷಿತಾ, ಪ್ರೇಮ್ ಮತ್ತು ದರ್ಶನ್ ಜೋಡಿಯಲ್ಲಿ ಸಿನಿಮಾ ಬರುತ್ತೆ, ತಯಾರಿ ಆಗ್ತಿದೆ ಎಂದು ಸುಳಿವನ್ನ ನೀಡಿದ್ದರು. ಈ ಮಾತುಗಳನ್ನ ಕೇಳಿ ಆಲ್ಮೋಸ್ಟ್ ವರ್ಷವೇ ಉರುಳಿ ಹೋಗಿದೆ. ಆದರೂ ಈ ಚಿತ್ರದ ಬಗ್ಗೆ ಯಾವುದೇ ಬೆಳವಣಿಗೆ ಇಲ್ಲ. ಇದೀಗ the villain ಚಿತ್ರದ ಟೆಲಿವಿಷನ್ ಪ್ರೀಮಿಯರ್ಗೆ ಸಂಬಂಧಿಸಿದಂತೆ ಫೇಸ್ಬುಕ್ ಲೈವ್ ಬಂದಿದ್ದ ಪ್ರೇಮ್ ಡಿ ಬಾಸ್ ಜೊತೆಗಿನ ಚಿತ್ರದ ಬಗ್ಗೆ ಮಾತನಾಡಿದ್ದಾರೆ. ಪ್ರೇಮ್ ಅವರ ಈ ಮಾತುಗಳು ಕೇಳಿದ ಮೇಲೆ ಸದ್ಯಕ್ಕೆ ಈ ಪ್ರಾಜೆಕ್ಟ್ ಬಗ್ಗೆ ನಿರೀಕ್ಷೆ ಮಾಡುವುದು ಬೇಡ ಅನಿಸುತ್ತಿದೆ. ಅಷ್ಟಕ್ಕೂ ಪ್ರೇಮ್ ಏನಂದ್ರು ಅನ್ನೋದನ್ನ ನಾವು ಹೇಳ್ತೀವಿ. ಫೇಸ್ಬುಕ್ ಲೈವ್ನಲ್ಲಿ ದರ್ಶನ್ ಜೊತೆ ಸಿನಿಮಾ ಯಾವಾಗ ಮಾಡ್ತೀರಾ ಅಂತ ಅಭಿಮಾನಿಯೊಬ್ಬರು ಕೇಳಿದ್ದಕ್ಕೆ ಉತ್ತರ ಕೊಟ್ಟ ಪ್ರೇಮ್, ಅತಿ ಶೀಘ್ರದಲ್ಲಿ ಮಾಡ್ತೀನಿ ಅಂದ್ರು. ಆಮೇಲೆ ಮಾತು ಮುಂದುವರಿಸಿದ ಪ್ರೇಮ್, ಕತೆ ಮಾಡುವಾಗ ನನಗೆ ಈ ಹೀರೋನೇ ಬೇಕು ಅಂತ ಮೈಂಡ್ಗೆ ಬಂದ್ರೆ ಅವರ ಜೊತೆ ಸಿನಿಮಾ ಮಾಡ್ತೀನಿ. ಅಪ್ಪು, ಸುದೀಪ್, ಶಿವಣ್ಣ, ದರ್ಶನ್ ಎಲ್ಲರ ಜೊತೆಯಲ್ಲೂ ಸಿನಿಮಾ ಮಾಡ್ತೀನಿ ಅಂದ್ರು. ಅಲ್ಲಿಗೆ ದರ್ಶನ್ ಜೊತೆ ಸಿನಿಮಾ ಮಾಡಬೇಕು ಎನ್ನುವುದು ಪ್ರೇಮ್ ಮನಸ್ಸಿನಲ್ಲಿದೆ. ಆದ್ರೆ ಯಾವ ಚಿತ್ರ ಮಾಡಬೇಕು ಅನ್ನೋದು ಸದ್ಯಕ್ಕೆ ಫಿಕ್ಸ್ ಆಗಿಲ್ಲ ಅನ್ಸುತ್ತೆ. ಈ ಬಗ್ಗೆ ಇನ್ನು ಚರ್ಚೆ ಅಥವಾ ಕತೆ ಫೈನಲ್ ಮಾಡಿಲ್ಲ ಅನ್ಸುತ್ತೆ. ಒಂದು ವೇಳೆ ಕತೆ ಅಥವಾ ಸಮಯ ಓಕೆ ಆಗಿದೆ ಅಂತ ಹೇಳಿದ್ರೂ ಅಭಿಮಾನಿಗಳು ನಿಟ್ಟುಸಿರು ಬಿಡಬಹುದಿತ್ತು. ಬಟ್ ಪ್ರೇಮ್ ಯಾವುದೇ ಖಚಿತ ಮಾಹಿತಿ ಈ ಬಗ್ಗೆ ಕೊಟ್ಟಿಲ್ಲ. ಅಲ್ಲಿಗೆ ಸಿನಿಮಾ ಮಾಡೋದು ಪಕ್ಕಾ ಆಗಿದ್ರೂ ಯಾವಾಗ ಅಂತ ನಿರ್ಧಾರ ಆಗಿಲ್ಲ. The villain cinema ಮುಗಿಸಿರುವ ಪ್ರೇಮ್ ಬಹುದೊಡ್ಡ ಪ್ರಾಜೆಕ್ಟ್ ಅನ್ನ ಕೈಗೆತ್ತಿಕೊಳ್ಳುವ ಸೂಚನೆಯನ್ನ ನೀಡಿದ್ದರು. ಈ ಮಧ್ಯೆ ಪತ್ನಿ ರಕ್ಷಿತಾ ಅವರ ಸಹೋದರನನ್ನ ಚಿತ್ರರಂಗಕ್ಕೆ ಪರಿಚಯ ಮಾಡ್ತಿದ್ದು ಅದಕ್ಕೆ ಸಜ್ಜಾಗ್ತಿದ್ದಾರೆ. ಅದಾದ ಬಳಿಕ ಕಲಿ ಚಿತ್ರಕ್ಕೆ ಮತ್ತೆ ಜೀವ ಕೊಡ್ತಾರಂತೆ. ಅಲ್ಲಿಗೆ ಈ ಎರಡು ಸಿನಿಮಾ ಮುಗಿಯುವಷ್ಟರಲ್ಲಿ ಒಂದಷ್ಟು ವರ್ಷ ಬೇಕೇ ಬೇಕು. ಈ ಕಡೆ ಕುರುಕ್ಷೇತ್ರ ಮತ್ತು yajamana ಮುಗಿಸಿ ಒಡೆಯ ಆರಂಭಿಸಿರುವ ದರ್ಶನ್ ರಾಬರ್ಟ್, ಗಂಡುಗಲಿ ಮದಕರಿ ನಾಯಕ, ಮೆಜೆಸ್ಟಿಕ್ ನಿರ್ಮಾಪಕನ ಜೊತೆ ಒಂದು ಸಿನಿಮಾ ಮಾಡಲು ಮುಂದಾಗಿದ್ದಾರೆ. ಅಲ್ಲಿಗೆ ದರ್ಶನ್ ಈಗ ಒಪ್ಪಿಕೊಂಡಿರುವ ಚಿತ್ರಗಳನ್ನ ಮುಗಿಸಲು ಕೂಡ ಸಮಯ ಬೇಕಾಗಿದೆ. ಬಹುಶಃ ಇದೆಲ್ಲವನ್ನ ಗಮನಿಸಿದ್ರೆ ಪ್ರೇಮ್ ಮತ್ತು ದರ್ಶನ್ ಕಾಂಬಿನೇಷನ್ ಸಿನಿಮಾ ಸದ್ಯಕ್ಕಂತೂ ಇಲ್ಲ.